ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ, ಇವಾಗ ಆಫೀಸ್ಗೆ ಹೊರಟಿದ್ದೀನಿ, ಹೋಗೋಣ. ಏನೆಲ್ಲ ಆಗುತ್ತೆ ನೋಡೋಣ ಇವತ್ತು. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಅಲ್ಲಿ ಪ್ಲೇಟ್ ತೊಗೊಂಡಿಲ್ಲ ನೀನು. ಬನ್ನಿ ಹೋಗೋಣ. ಗೈಸ್, ಫೈನಲಿ ಇವಾಗ ಆಫೀಸಿಂದ ಬಂದು ನಾನು ಪುನಃ ಆಟ ಆಡೋಕೆ ಹೋಗ್ತೀನಿ, ಅಂದರೆ ಟರ್ಫಿಗೆ ಹೋಗ್ತೀನಿ. ಬನ್ನಿ ಹೋಗೋಣ. ಗೈಸ್, ಇವತ್ತು ಪುನಃ ಬಂದಿದ್ದೀನಿ ಅಂತಲ್ಲಿ. ಹಾಗೆ ಆ್ಯಂಡ್ ಅಗೇನ್ ಡೈಲಿ ಬರೋಣ ಅನ್ ಅನಿಸ್ತತೆ, ಆದರೆ ಬರೋಕ್ಕಾಗುತ್ತಾ ಗೊತ್ತಿಲ್ಲ ಬಿಡಿ. ಇವತ್ತು football ಆಡ್ತಾಯಿದ್ದಾರೆ, ಮಳೆನೂ ಇಲ್ಲ. ಸೇರಿಸ್ಕೊಂಡ್ರು ಸೇರ್ಕೋಬೋದು, ನೋಡೋಣ. ಸೇರಿಸ್ಕೊಳ್ತಾರ ಅಂತ ಗೊತ್ತಿಲ್ಲ. ನಾನು ಒಬ್ಬನೇ ಬರೋದ್ರಿಂದ ಈ ಥರ ಪ್ರಾಬ್ಲಮ್ ಇದೆ. ನೋಡೋಣ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ ಅವ್ರು ಸೇರಿಸ್ಕೊಂಡ್ರೆ. ಆಟ ಆಡಿ ಹೋಗ್ತಾಯಿದ್ದೀನಿ. ಸೊ ಇವತ್ತು ಚಾನ್ಸ್ ಸಿಕ್ತು. ಸೊ ಯಾರೋ ಆಡ್ತಾಯಿದ್ರು. ಸೊ ಎಷ್ಟು ಅದೇ ಒಂದು ಒಬ್ಬ ಪ್ಲೇಯರ್ ಕಮ್ಮಿ ಇದ್ದ, ಅವರು ಸೆವೆನ್ ಮೆಂಬರ್ಸಲ್ಲಿ ಸೆವೆನ್ ಮೆಂಬರ್ಸ್ ಇದ್ದರು. ಸೊ ಇವತ್ತು ಒಂದು ಚಾನ್ಸ್ ಸಿಕ್ತು. ಫುಲ್ ಸುಸ್ತು, ಅಷ್ಟೇನು ಸುಸ್ತಾಗಿಲ್ಲ, ಅವರು ಜಾಸ್ತಿ ಆಡಲಿಲ್ಲ. ಒಂದು half an hour thirty five forty minutes ಆಡಿ ಆಡಿರ್ಬೋದು ಅಷ್ಟೇ. ಸೊ ಬನ್ನಿ ಇವಾಗ ಅಲ್ಲಿ ಹೋಗಿ, ಇವಾಗ ಹಾಫ್ ಆ್ಯನ್ ಅವರ್ ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ. ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಸೊ ಮೊನ್ನೆ ನಾನು ಮಿಸ್ಟೇಕ್ ಮಾಡಿರೋದು ಇಲ್ಲಿ. ಸೊ ನಾನು ಅಂದ್ಕೊಂಡು ಅಲ್ಲಿ ಮಿಸ್ಟೇಕ್ ಮಾಡಿ, ಸೊ ನಾನು ಈ ಕಡೆ ಹೋಗಬೇಕು, ಈ ಸೈಡಲ್ಲಿ. ಆದರೆ ಮೊನ್ನೆ ಈ ಸೈಡ್ ಹೋಗ್ಬಿಟ್ಟಿದೆ, ಈ ಸೈಡು. ಸೊ ನೋಡೋಣ ಇವಾಗ, ಕನ್ಫ್ಯೂಷನ್ ಆಗೋದು ಬೇಡ, ಅದಕ್ಕೆ ಇಲ್ಲಿ ನಿಂತ್ಬಿಟ್ಟು ಟ್ರಾಫಿಕ್ ಹೋಗೋದಪ್ಪ, ಒಂದ್ಸಲ ನೋಡ್ಬಿಟ್ಟು ಹೋಗೋಣ ಅಂತ. ನೆನ್ನೆ ಥರ ಆದರೆ ಒನ್ ಅವರು ಸುತ್ತಾಡಿ ಆಯಿತು. ಓಹೋ, ಇಲ್ಲಿ ಹೆವಿ ಟ್ರಾಫಿಕ್ ಮಾತ್ರ. ಈ ಕಡೆ ಹೋದ್ರೆ ಅಂತ ಆಗಲ್ಲ, ನನ್ಗೆ ಚೆನ್ನಾಗಿ ಗೊತ್ತೈತೆ. ಸೊ ಇದೇ ಸ್ಟ್ರೈಟ್ ಹೋಗಬೇಕು. ಬನ್ನಿ ಹೋಗೋಣ. ರೂಮ್ ಹತ್ರ ಹೋಗ್ತಿದ್ದೀನಿ, ಬನ್ನಿ ಇವಾಗ ಅಲ್ಲಿ ಹೋಗಿ ಸಿಗ್ತೀನಿ. ಎಷ್ಟು ಹಾಫ್ ಆ್ಯನ್ ಅವರ್ಗಿಂತ ಮೇಲೆ ಆಗಿದೆ ಅನ್ಕೋತೀನಿ. ಅಂದರೆ ಅಲ್ಲಿ ಟ್ರಾಫಿಕ್ ಇರೋ ನಾನು ಸ್ವಲ್ಪ ವೆಯ್ಟ್ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಆಗಿದೆ ಅನ್ಕೋತೀನಿ. ಈ ನನಗಿಂದ ಒಂದು ಫೈವ್ ಮಿನಿಟ್ಸ್ ಸಾಕು.
ಓ ಆನ್ ಆಗಿದೆ. ಸೊ ಇವಾಗಷ್ಟೇ ಊಟ ಎಲ್ಲ ಮಾಡಿ ನಾನು ಆಗಲೇ ಬಂದೆ. ಎಷ್ಟು ಗಂಟೆಗೆ ರೀಚ್ ಆದ್ನಪ್ಪ? ಏಯ್ಟ್ ಫಾರ್ಟಿಗೇನೋ ರೀಚ್ ಆದೆ. ಅಲ್ಲಿಂದ ಊಟ ಮಾಡಿ ಇವಾಗ ನೈನ್ ಆಗಿರ್ಬೋದೇನೋ. ಸೊ ಇನ್ನೇನಿಲ್ಲ, ವಿಡಿಯೋ ಎಡಿಟ್ ಮಾಡಬೇಕು, ಅದೆಲ್ಲ ಮಾಡೋ ಅಷ್ಟರಲ್ಲಿ ಟೆನ್ ಆಗುತ್ತೆ. ಅಲ್ಲಿಂದ ಸ್ವಲ್ಪ ಫೋನ್ ನೋಡೋದು, ಮಲ್ಕೊಳ್ಳೋದು, ಅದೇ ಡೈಲಿ ರೊಟೀನ್ ಆಗಿಬಿಟ್ಟೈತೆ. ಸೊ ವೀಡಿಯೋ ಎಡಿಟಿಂಗೆಲ್ಲ ನನಗೆ ಇಂಟ್ರೆಸ್ಟ್ ಐತೆ. ಇನ್ನೇನಿಲ್ಲ, ಇವತ್ತಿನ್ನೇನು ಆಟ ಆಡೋಕೆ ಹೋಗಿದ್ದೆ, ಸೊ ಆಟ ಆಡಿದೆ. ನಾಳೆ ಎಲ್ಲ ಹೋಗ್ತೀನ ಗೊತ್ತಿಲ್ಲ, ನೋಡೋಣ. ಇನ್ನೇನಿಲ್ಲ, ಈ ವ್ಲಾಗ್ ಇಲ್ಲಿ ಎಂಡ್ ಮಾಡೋದು ಅನ್ಕೋತೀನಿ. ಏನಾದರೂ ಇದೆಯಾ? ಇವನ್ನ ವ್ಲಾಗಲ್ಲೇ ತೋರಿಸಿಲ್ವಲ್ಲ ಇವತ್ತು?
ಏನಿಲ್ಲ.
ಏನಿಲ್ವಾ? ಓಕೆ ಓಕೆ, ಹಾಂ, ಏನಾದರೂ ಹೇಳೋದಿದ್ರೆ ಹೇಳಪ್ಪ.
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಓಕೆ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ಚಾಲೆಂಜ್ ಮಾಡೋಣ ಅಂದ್ಕೊಂಡ್ರೆ ಇಲ್ಲಿ ಚಾಲೆಂಜು ಮಾಡೋಕ್ಕಾಗ್ತಾಯಿಲ್ಲ. ನಾಳೆ ಮಾಡ್ತೀನಿ ನೋಡ್ಕೊಳ್ಳಿ ಚಾಲೆಂಜ್. ನಾಳೆ ನಾಳೆ ಅಂತಲೇ ಆಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.